ಬರುವ ಸೆಪ್ಟೆಂಬರ್ ಮೂವತ್ತರಂದು ತುಂಗಳ ಗ್ರಾಮದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ನೂತನ ಗೋಪುರ ಕಳಸಾರೋಹಣ ಸಮಾರಂಭ ಶ್ರದ್ಧಾಭಕ್ತಿಗಳಿಂದ ಜರುಗುವುದು ಎಂದು ಬಸಗೊಂಡ ಕಣಾಳ ಹಾಗೂ ಡಾಕ್ಟರ್ ಟಿಪಿ ಗಿರಡ್ಡಿ ಅವರು ಸುದ್ದಿಗೋಷ್ಠಿ ಮೂಲಕ ತಿಳಿಸಿದರು. ನಗರದ ರಮಾನಿವಾಸದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ತುಂಗಳ ಗ್ರಾಮದ ಆರಾಧ್ಯ ದೇವ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ನೂತನ ಗೋಪುರದ ಕಳಸಾರೋಹಣ ಸಮಾರಂಭ ಬರುವ ಸೆಪ್ಟೆಂಬರ್ ಮೂವತ್ತರಂದು ಮಂಗಳವಾರ ಮಧ್ಯಾಹ್ನ ಒಂದು ಗಂಟೆ ಸಂದರ್ಭದಲ್ಲಿ ಜರುಗಲಿದೆ ಅಂತ ತಿಳಿಸಿದರು. ಈ ಕಾರ್ಯಕ್ರಮದಲ್ಲಿ ಕೊಕಟ್ನೂರು ಮಂಜರಿ ತುಂಗಳ ಗ್ರಾಮದ ಕಾಡಸಿದ್ದೇಶ್ವರ ಮಠದ ಪೂಜ್ಯ ಶ್ರೀ ನೂರ ಎಂಟು ಶಟಸ್ಥಲ ಬ್ರಹ್ಮ ಗುರುಶಾಂತಲಿಂಗ ದೇಶಿ ಕೇಂದ್ರ ಶಿವಾಚಾರ್ಯ ಮಹಾಸ್ವಾಮಿಗಳು, ಪೂಜ್ಯ ಮಾತೋಶ್ರೀ ಅನಸೂಯ ಮಾತಾ ಅವರು, ತುಂಗಳ ಗ್ರಾಮದ ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರೀಯ ವಿಶ್ವವಿದ್ಯಾಲಯ ಸಿದ್ಧಲಿಂಗ ಶಾಂಭವಿ ಆಶ್ರಮದ ರಾಜಯೋಗಿನಿ ಬಿಕೆ ವೈಷ್ಣವಿ ಅಕ್ಕನವರು, ನವರಾತ್ರಿ ಅರ್ಚಕರು ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನದ ಪೂಜ್ಯ ಶ್ರೀ ಶಂಕರ ಶ್ರೀಹರಿ ಕುಲಕರ್ಣಿ ಕಾರ್ಯಕ್ರಮದ ಅಧ್ಯಕ್ಷತೆ ಹಾಗೂ ಶಾಸಕ ನಾಡೋಜ್ ಜಗದೀಶ್ ಗುಡಗುಂಟಿ ಉದ್ಘಾಟಕರಾಗಿ, ಕರ್ನಾಟಕ ಸರ್ಕಾರದ ಕಾನೂನು ಮತ್ತು ಸಂಸದೀಯ ವ್ಯವಹಾರಗಳ, ಮಾನವ ಹಕ್ಕುಗಳು, ಪ್ರವಾಸೋದ್ಯಮ ಇಲಾಖೆ ಸಚಿವ ಎಚ್ ಕೆ ಪಾಟೀಲ್ ಸೇರಿದಂತೆ ಜನಪ್ರತಿನಿಧಿಗಳು ಹಾಗೂ ಪ್ರಮುಖರು ಆಗಮಿಸಲಿದ್ದಾರೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬಸವರಾಜ ನ್ಯಾಮಗೌಡ, ಕಲ್ಲಪ್ಪ ಗಿರಡ್ಡಿ, ಶ್ರೀನಿವಾಸ ಸೂರು, ಮಲ್ಲಪ್ಪ ಗಿರಡ್ಡಿ, ಮಹೇಶ್ ನ್ಯಾಮಗೌಡ ಉಪಸ್ಥಿತರಿದ್ದರು.
ವಿಶೇಷವಾದಂಥ ಸಂದರ್ಭ ಏನು ಅಂದ್ರೆ, ತುಂಗಳ ಗ್ರಾಮದಲ್ಲಿ ಪ್ರಾಚೀನವಾದಂಥ ಶ್ರೀ ವೆಂಕಟೇಶ್ವರ ದೇವಸ್ಥಾನ ಇದೆ. ಆ ದೇವಸ್ಥಾನ ಆ ನನಗನ್ಸಿದ ಮಟ್ಟಿಗೆ ಹತ್ತೊಂಬತ್ ನೂರ ಅರವತ್ಮೂರರ ಏಪ್ರಿಲ್ ಇಪ್ಪತ್ತ ಆರನೇ ತಾರೀಕಿಗೆ ಮೂರ್ತಿ ಪ ಹೊಸ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ ಆ ಗುಡಿಯನ್ನ ಜೀರ್ಣೋದ್ಧಾರ ಮಾಡಲಾಗಿತ್ತು. ಈಗ ಅರವತ್ತೆರಡೂವರೆ ವರ್ಷಗಳ ನಂತರ ಈಗ ಆ ದೇವಸ್ಥಾನಕ್ಕೆ ಒಂದು ಗೋಪುರವನ್ನು ಕಟ್ಟಿದ್ದಾರೆ. ಆ ಗೋಪುರದ ಕಳಸಾರೋಹಣ ಸಮಾರಂಭ ನಾಳೆ ಮಂಗಳವಾರ ದಿವಸ ಸೆಪ್ಟೆಂಬರ್ ಮೂವತ್ತನೇ ತಾರೀಕಿಗೆ ಮಧ್ಯಾಹ್ನ ಒಂದು ಗಂಟೆಗೆ ತುಂಗಳ ಗ್ರಾಮದ ಆ ದೇವಸ್ಥಾನದ ಆವರಣದಲ್ಲಿ ಜರುಗ್ತಾ ಇದೆ. ಆ ಕಳಸಾರೋಹಣ ಸಮಾರಂಭವನ್ನ ಕೊಕಟ್ನೂರ್ ಕಾಡು ಸಿದ್ದೇಶ್ವರ ಮಠದ ಪೂಜ್ಯ ಶ್ರೀ ಒಂದೂರ ಎಂಟು ಶಟಸ್ಥಲ ಬ್ರಹ್ಮ ಗುರುಶಾಂತಲಿಂಗ ದೇಶಿಕೇಂದ್ರ ಶಿವಾಚಾರ್ಯ ಮಹಾಸ್ವಾಮೀಜಿ ಅವರು ಕಳಸಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಲಿದ್ದಾರೆ. ಆಮೇಲೆ ತುಂಗಳದ ಸಿದ್ಧಲಿಂಗ ಶಾಂಭವಿ ಆಶ್ರಮದ ಪೂಜ್ಯ ಮಾತೋಶ್ರೀ ಅನಸೂಯ ತಾಯಿಯವರು ಕೂಡ ಆ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ರಾಜಯೋಗಿ ರಾಜಯೋಗಿನಿ ಬಿ ಕೆ ವೈಷ್ಣವಿ ಅಕ್ಕನವರು, ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾಲಯ ತುಂಗಾಳ್ ಇವರು ಕೂಡ ಸಾನ್ನಿಧ್ಯವನ್ನು ವಹಿಸ್ತಾ ಇದ್ದಾರೆ. ಅವ್ರ ಜೊತೆಗೆ ಆ ಪೂಜ್ಯ ಶ್ರೀ ಶಂಕರ್ ಶ್ರೀಹರಿ ಕುಲಕರ್ಣಿ ಅವರು ಅವರು ನಮ್ಮ ವೆಂಕಟೇಶ್ವರ ದೇವಸ್ಥಾನದ ನವರಾತ್ರಿ ಅರ್ಚಕರು, ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾ ಇದ್ದಾರೆ. ಸಂಸದೀಯ ವ್ಯವಹಾರಗಳ, ಮಾನವ ಹಕ್ಕುಗಳ, ಪ್ರವಾಸೋದ್ಯಮ ಇಲಾಖೆಗಳ ಸರ್ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರು ಈ ಕಾರ್ಯಕ್ರಮವನ್ನ ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಆ ವೆಂಕಟೇಶ್ವರ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆ ಆಗಿ ಹಿಡ್ಕೊಂಡು ಇವತ್ತಿನ ದಿವಸ ಮತ್ತ ಅಲ್ಲಿ ಜೀರ್ಣೋದ್ಧಾರ ಮಾಡಿ ಗುಡಿಯ ಕಟ್ಟಡವನ್ನ ಎಲ್ಲ ಮತ್ತೆ ಸುಧಾರಿಸಿ ಇವತ್ತಿನ ದಿವಸ ಗೋಪುರ ನಿರ್ಮಾಣ ಆಗಿ ಆ ಒಂದು ಕಳಸಾರೋಹಣ ಕಾರ್ಯಕ್ರಮ ನಾಳೆ ಮೂವತ್ತನೇ ತಾರೀಕು ಮಂಗಳವಾರ ದಿವಸ ಕಾರ್ಯಕ್ರಮ ನಡೀತಾ ಇದೆ. ಅಂತ ಶುಭ ಮಹಾಮುಹೂರ್ತದೊಳಗ ನಾವು ಎಲ್ಲರೂ ಇಡೀ ಭಕ್ತಾದಿಗಳು ಇದೀಗ ಎಲ್ಲ ನಮ್ಮ ಗ್ರಾಮ ಸುತ್ತಮುತ್ತ ಇಡೀ ಊರಿಗೆ ಊರೇ ಇವರೇ ಇವರ ಎಲ್ಲಾ ಜಾತಿ ವರ್ಗದವರು ಕೂಡ್ಕೊಂಡು ಆ ದೇವರ ದರ್ಶನ ಆಶೀರ್ವಾದ ಪಡ್ಕೊತ ಬಂದಿದ್ದಾರೆ. ಇವತ್ತು ಆ ಕಳಸಾರೋಹಣ ಆಯ್ತಂದ್ರ ಆ ಕಳಸ ನೋಡಿದ್ರೆ ನಾವು ಪುಣ್ಯ ಪ್ರಾಪ್ತಿ ಆಗುತ್ತೆ, ದೂರ ನಿಂತ್ಕೊಂಡು ನೋಡಿ ಪುಣ್ಯ ಪ್ರಾಪ್ತಿ ಆಗುತ್ತೆ ಅಂತಕ್ಕಂಥ ಒಂದು ದೃಷ್ಟಿ ನಮ್ಮಲ್ಲಿದೆ. ಅಂತ ಕಾರ್ಯಕ್ರಮ ಇವತ್ತಿನ ದಿವಸ ದಿವಸ ನಮ್ಮಲ್ಲಿ ಇಡೀ ದೊಡ್ಡ ಜಾತ್ರೆ ನಡೀತಾ ಇದೆ. ಬಸವೇಶ್ವರ ಸರ್ಕಲ್ದಿಂದ ಆ ಕಳಸದ ಒಂದು ಮೆರವಣಿಗೆ ಭವ್ಯ ವಾದ್ಯ ಮೇಳದೊಂದಿಗೆ, ಸುಮಂಗಲಿಯರ ಮೂಲಕ, ಅಲ್ಲೇ ಕುಂಭ ಮೇಳದೊಂದಿಗೆ, ಎಲ್ಲ ಪ್ರಭಾತ್ ಫೇರಿ ಮೂಲಕ ಈ ಒಂದು ಕಾರ್ಯಕ್ರಮ ನಡೆಸಿ ಎಲ್ಲರಿಗೂ ಮಹಾಪ್ರಸಾದ ಸೇವೆಯನ್ನು ಮಾಡಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತಿನ ದಿವಸ ಇಡೀ ನಮ್ಮ ಎಲ್ಲಾ ಗ್ರಾಮದ ಗುರು ಹಿರಿಯರು, ತಾಯಂದಿರು, ಎಲ್ಲ ಯುವ ಮಿತ್ರರು ಕೂಡ್ಕೊಂಡು ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯಶಸ್ವಿಗೊಳಿಸಲಿಕ್ಕೆ ಕಾರಣೀಭೂತರಾಗ್ತಾ ಇದ್ದಾರೆ. ಇಂಥ ಒಂದು ಕಾರ್ಯ ಫಂಕ್ಷನ್ಗೆ, ಇಂಥ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ಅವರಿವರೆನದ ಎಲ್ಲ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಭಾಗವಹಿಸಿ ವೆಂಕಟೇಶ್ವರ ದೇವಸ್ಥಾನದ ಒಂದು ಕಳಸಾರೋಹಣ ಕಳಸವನ್ನು ನೋಡಿ ಪುನೀತರಾಗಬೇಕು ಅಂತ ಹೇಳಿ ತಮ್ಮೆಲ್ಲ ನಾನು ಕೇಳಿಕೊಂಡು.